ಇದ್ದಾರೆ. ಈಗ ನೋಡಿ, ಕಳೆಬರ ತೆರೆಯುವಾಗ ನಮಗೂ ಕೂಡ ಕರೀರಿ, ನಾವು ಕೂಡ ಬರ್ತೀವಿ ಅಂತ. ಎಸ್ ಐ ಟಿ ಕಚೇರಿ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಟ್ಟಿರುವಂತ ಆರೋಪ ಕೇಳಿಬಂತಲ್ಲ, ಇಂದು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಮತ್ತಿಬ್ಬರು ಸಾಕ್ಷಿದಾರರು ಎಂಟ್ರಿ ಕೊಟ್ಟಿದ್ದಾರಂತೆ. ದೂರುದಾರನ ಪರಿಚಯ ಇದೆ ಅಂತ ಹೇಳ್ತಾ ಇದ್ದಾರೆ ವ್ಯಕ್ತಿಗಳು ಅವರಿಬ್ರು. ಈ ದೂರುದಾರ ಏನು, ಯಾರು, ಎಲ್ಲಿದ್ದ, ಎಷ್ಟು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಇದ್ದ, ಅದೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ನಮ್ಮನ್ನ ಈ ತನಿಖೆಯಲ್ಲಿ ಭಾಗವಹಿಸ್ಕೊಳ್ಳಿ. ಅವನು ಎಲ್ಲಿ ಹೆಣ ಹೂತಿಟ್ಟಿದ್ದಾನೆ, ಏನ್ ಕತೆ, ಎಷ್ಟು ಹೆಣ ಹೂತಿಟ್ಟಿದ್ದಾನೆ, ಎಷ್ಟು ವರ್ಷಗಳ ಕಾಲ ಈ ಹೆಣ ಹೂಳುವಂತ ಕೆಲಸವನ್ನ ಮಾಡಿದ್ದಾನೆ, ಇದೆಲ್ಲವೂ ಕೂಡ ನಮಗ್ ಗೊತ್ತು. ಹಾಗಾಗಿ ಹಾಗಾಗಿ ನಮಗೂ ಕೂಡ ತನಿಖೆಯಲ್ಲಿ ತಗೊಂಡ್ಬಿಡಿ. ಸಾಕ್ಷಿದಾರರು ಬರುವ ಸಾಧ್ಯತೆ ಇರುವಂಥದ್ದು. ನೋಡಿ, ಇಡೀ ಗ್ರಾಮಸ್ಥರು ಕೂಡ ಅವತ್ತು ಹೇಳ್ತಾ ಇದ್ರು, ನಾವು ಕೂಡ ಗ್ರಾಮಸ್ಥರು ಕೂಡ ಒಂದಿಷ್ಟು ಇದರಲ್ಲಿ ಕೈ ಜೋಡಿಸುವಂತ ಕೆಲಸವನ್ನ ಮಾಡೋಣ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದಾರಲ್ಲ, ಆ ತನಿಖೆ ಇರೋದ್ರಿಂದಾಗಿ ನಾವು ಕೂಡ ಬರ್ತೀವಲ್ಲ, ಅದರಲ್ಲೇನಿದೆ, ನಾವು ಬಂದ್ರೆ ಏನಾಗ್ಬಿಡ್ಬೋದು, ತನಿಖೆ ಬಹಳ ಈಸಿ ಆಗ್ಬೋದು ಅನ್ನುವಂಥ ಕಾರಣದಿಂದಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಿಷ್ಟು ಮನವಿಯನ್ನ ಮಾಡ್ತಾ ಇದ್ದಾರಂತೆ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಸುಖ ಸುಮ್ಮನೆ ಆ ತರ ತೋತಾರ, ತಗೊಳ್ಳೋದಿಲ್ಲ. ಯಾಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ ಅವರು ಕೂಡ, ಹೌದಾ, ನಿಜಾನಾ, ಏನ್ ಸುಳ್ಳ, ಏನ್ ಕತೆ ಅಪ್ಪ, ಯಾರ ಇವರು, ಏನ್ ಕತೆ, ಇವರೆಲ್ಲ ಹಿನ್ನೆಲೆ ತಗೊಂಡು ಅವರು ಮಾತಾಡ್ತಾರೆ. ಸುಮ್ ಸುಮ್ ಸುಮ್ಮನೆ ಅವರೆಲ್ಲ ಬಂದವರೆಲ್ಲ ಹೌದು ನಾವು ಕೂಡ ನೋಡಿದ್ದೀವಿ, ನಾವು ಕೂಡ ಅವನ್ನ ಏನ್ ಮಾಡ್ತಾ ಇದ್ದ ಎಲ್ಲವೂ ಕೂಡ ನೋಡಿದ್ದೀವಿ ಅಂತಂದ್ರೆ ಯಾರೂ ತಗೊಳ್ಳೋದಿಲ್ಲ. ಅಷ್ಟೊಂದು ಈಸಿಯಾಗಿ ತಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಹದಿಮೂರನೇ ಸ್ಪಾಟ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ಇವತ್ತು, ಏನ್ ಕತೆ ಆಗಬಹುದು, ಏನ್ ಕತೆ. ಆರನೇ ಸ್ಪಾಟ್ ಬಿಟ್ರೆ ಎಲ್ಲೂ ಕೂಡ ಮೂಳೆ ಸಿಗ್ಲಿಲ್ಲ ನಮಗೆ. ಆರನೇ ಸ್ಪಾಟ್ ಬಿಟ್ರೆ ಎಲ್ಲೂ ಕೂಡ ಸಿಗ್ಲಿಲ್ಲ. ನೋಡಿ, ಇಪ್ಪತ್ತಾರು ಇಂದ ಇಪ್ಪತ್ತೇಳು ಮೂಳೆಗಳು ಸಿಕ್ತು. ಅದನ್ನ ಇಟ್ಕೊಂಡು ನಾವು ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಆ ವರದಿ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರ? ಕೊಡಕ್ಕಾಗಲ್ಲ. ಯಾಕೆ? ಅಲ್ಲಿ ಉತ್ತರ ಬರಬೇಕು ಅಂತಂದ್ರೆ ಎಫ್ ಎಸ್ ಎಲ್ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಅಟ್ಲೀಸ್ಟ್ ಒಂದು ಬುರುಡೆ ಆದ್ರೆ ಇರಬೇಕು, ಇಡೀ ಅಸ್ಥಿ ಪಂಜರ ಆದ್ರೆ ಇದು ಯಾರ್ದು ಏನ್ ಕತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಮಹಿಳೆದ ಪುರುಷಂದ ಏನಿದು, ಎಷ್ಟು ವರ್ಷದು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ಇಪ್ಪತ್ನಾಲ್ಕು ಮೂಳೆ ಇಟ್ಕೊಂಡು ಏನ್ ಮಾಡೋಣ ನಾವು ಅನ್ನುವಂಥ ಲೆಕ್ಕಾಚಾರದಲ್ಲಿಯೂ ಎಫ್ ಎಸ್ ಎಲ್ ಅಧಿಕಾರಿಗಳಿದ್ದಾರೆ. ಸೊ ಹಾಗಾಗಿ ಸೊ ಹಾಗಾಗಿ ಏನ್ ಮಾಡೋದ್ರಿ? ಇಪ್ಪತ್ತಾರು ಮೂಳೆಗಳನ್ನ ಇಟ್ಕೊಂಡು ಇಡೀ ಸಂಪೂರ್ಣವಾಗಿ ತನಿಖೆ ಮಾಡೋಕ್ಕಾಗುತ್ತಾ? ಎಸ್ ಐ ಟಿ ಅಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಒಂದಿಷ್ಟು ನಂಬಿಕೆ ಇದೆ, ಅನಾಮಿಕರ ಮೇಲೆ ಒಂದಿಷ್ಟು ವಿಶ್ವಾಸ ಇದೆ ಅನ್ನುವಂಥ ಕಾರಣದಿಂದಾಗಿ ಎಲ್ಲರೂ ಕೂಡ ಕೂತಿದ್ದಾರೆ. ಇಲ್ಲ ಅಂತಂದ್ರೆ ಎಷ್ಟೊತ್ತಿಗೆ ಎಸ್ ಐ ಟಿ ಅಧಿಕಾರಿಗಳು ಅವನ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬಹುದಾಗಿತ್ತು. ಆದ್ರೆ ಇನ್ನೂ ಕೂಡ ಪಾಯಿಂಟ್ಗಳನ್ನ ತೋರಿಸ್ತಾ ಇದ್ದಾನಲ್ಲ. ಸೊ ಹಾಗಾಗಿ ಎಲ್ಲವೂ ಕೂಡ ತನಿಖೆಯನ್ನ ಆಗ್ತಾ ಇರುವಂಥದ್ದು. ಈ ತನಿಖೆಯ ಸಂದರ್ಭದಲ್ಲೇ ಸಾಕಷ್ಟು ಜನ ಒಂದಿಷ್ಟು ನಿನ್ನೆ ಕೂಡ ಕರೆ ಮಾಡುವ ಮೂಲಕ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು.
ಬನ್ನಿ, ಏನ್ ಕತೆ, ಧರ್ಮಸ್ಥಳದಲ್ಲಿ ಸಿಗ್ಬಹುದಾ ಅನ್ನುವಂಥದ್ದು ಜನರ ಅಭಿಪ್ರಾಯವನ್ನ ಕೇಳ್ತಾ ಇದ್ವಿ. ಸ್ಪಾಟ್ ಹದಿಮೂರರಲ್ಲಿ ಸಿಗುತ್ತಾ ಕಳೆಬರಹ? ಆಪರೇಷನ್ ಅಸ್ಥಿ ಪಂಜರಕ್ಕೆ ತೆರೆ ಬೀಳುತ್ತಾ? ಹಾಗಾದ್ರೆ ಇವತ್ತೇ ತೆರೆ ಬೀಳುತ್ತಾ? ಹದಿಮೂರನೇ ಸ್ಪಾಟ್ ನಲ್ಲಿ ಏನೂ ಸಿಗದಿದ್ರೆ ಒಂದಿಷ್ಟು ಸ್ಥಗಿತ ಆಗಬಹುದು. ಸರ್ಕಾರದಿಂದ ಮಹತ್ವದ ನಿರ್ಧಾರ ಸಾಧ್ಯತೆ. ಯಾಕಂದ್ರೆ ಒಂದು ಕಡೆ ಕೇಸೇ ಒಂದಿಷ್ಟು ಸ್ಟಾಪ್ ಮಾಡಿಬಿಡ್ತಾರಾ ಅನ್ನುವಂಥದ್ದು. ಏನೂ ಸಿಗದಿದ್ರೆ ನಿಲ್ಲಿಸಿ ಎಂದಿದ್ದಾರಂತೆ ಸಿಎಂ. ಎಸ್, ಬಹುದೊಡ್ಡ ಬ್ರೇಕಿಂಗ್ ಇದು. ಎಸ್, ಏನಾದ್ರೂ ಹದಿಮೂರನೇ ಸ್ಪಾಟ್ ನಲ್ಲಿ ಒಂದಿಷ್ಟು ಸಿಗ್ಲಿಲ್ಲ ಅಂತಂದ್ರೆ ಕೇಸ್ಗೆ ಇತ್ಯರ್ಥ, ಇಲ್ಲೇ ಮುಗದೇ ಹೋಯಿತು. ಸಿಎಂ ಅವರು ಕೂಡ ಒಂದಿಷ್ಟು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಏನೂ ಸಿಗದಿದ್ರೆ ನಿಲ್ಲಿಸ್ಬಿಡಿ, ಎಂದಿರಂತೆ ನಿಲ್ಲಿಸ್ಬಿಡಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಬಂದ್ಬಿಟ್ಟಿದೆ ಸರ್ಕಾರ. ನೋಡಿ, ಸ್ಪಾಟ್ ಹದಿಮೂರರಲ್ಲಿ ಸಿಗುತ್ತಾ ಕಳೆಬರಹ ಅನ್ನುವಂಥದ್ದು. ಅಸ್ಥಿ ಪಂಜರಕ್ಕೆ ತೆರೆ ಬೀಳುತ್ತಾ ಇವತ್ತೇ? ಇವತ್ತೇ ಏನಾದ್ರೂ ಸಿಕ್ಕರೆ ಈ ಕೇಸ್ಗೆ ಟ್ವಿಸ್ಟು, ಇಲ್ಲ ಅಂತಂದ್ರೆ ಇಲ್ಲ. ಹದಿಮೂರನೇ ಸ್ಪಾಟ್ ನಲ್ಲಿ ಏನಾದ್ರೂ ಸಿಕ್ಕರೆ ಸರ್ಕಾರದಿಂದ ಮಹತ್ವದ ನಿರ್ಧಾರ ಸಾಧ್ಯತೆ. ಏನಾದ್ರೂ ಇವತ್ತು ಹದಿಮೂರನೇ ಸ್ಪಾಟ್ ನಲ್ಲಿ ಸಿಗಲಿಲ್ಲ ಅಂತಂದ್ರೆ ಮುಂದಿನ ಯಾವ ಸ್ಪಾಟು ಕೂಡ ಅಗಿಯೋದಕ್ಕೆ ಬಿಡಲ್ಲ. ಹೌದು ರೀ, ಅನಾಮಿಕ ಇಷ್ಟು ದಿನಗಳಿಂದ ಹದಿನೈದು ದಿನ ಆಯಿತು, ಹದಿನೈದರಿಂದ ಹದಿನಾರು ದಿನ ಆಯಿತು, ನಿರಂತರವಾಗಿ ಎಪ್ಪತ್ತೈದು ಕಾರ್ಮಿಕರು ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಮಿಕರು, ಎಸ್ ಐ ಟಿ ಅಧಿಕಾರಿಗಳು, ಎಫ್ ಎಸ್ ಎಲ್, ವೈದ್ಯರು, ಪೊಲೀಸ್ ಅಧಿಕಾರಿಗಳು, ಗ್ರಾಮಸ್ಥರು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಧರ್ಮಸ್ಥಳದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ ಅಂತಂದ್ರೆ ನೋಡಕ್ಕಾಗ್ತಾ ಇಲ್ಲ. ಆ ಕಡೆ ಹಿಟಾಚಿ ಅದೇ ಹಿಟಾಚಿ, ಈ ಕಡೆ ಪೊಲೀಸರು, ಆ ಕಡೆ ಅನಾಮಿಕ, ಆ ಕಡೆ ಎಫ್ ಎಸ್ ಎಲ್, ಇವೆಲ್ಲವೂ ಕೂಡ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೌದು ಒಂದಿಷ್ಟು ನಷ್ಟ ಆಗ್ತಾ ಇದೆ, ಸರ್ಕಾರ ಭರಿಸ್ತಾ ಇದೆ. ನಿನ್ನೆ ಜಿ ಪಿ ಆರ್ ಕೂಡ ಹಾರಾಡ್ತು, ಎರಡು ಲಕ್ಷ ಅಂತೆ ಒಂದು ದಿನಕ್ಕೆ ಬಾಡಿಗೆ, ಈ ರೀತಿಯಾದಂತ ಅಂದ್ರೆ ಒಂದು ದಿನಕ್ಕೆ ಸರಿಸುಮಾರು ಒಂದೂವರೆ ಲಕ್ಷದಷ್ಟು ಒಂದಿಷ್ಟು ಬಿಲ್ ಆಗ್ತಾ ಇದೆ ಅನ್ನುವಂಥದ್ದು. ಆಯ್ತ್ರಿ, ಬಿಲ್ ಮನೆ ಹಾಳಾಗೋಗ್ಲಿ, ಒಂದಿಷ್ಟು ನ್ಯಾಯಕ್ಕಾಗಿ ಕಾಯ್ತಾ ಇದ್ದಾರೆ. ಹೌದಪ್ಪ, ಈಗ ಅನಾಮಿಕ ಒಂದ್ ಕಡೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದ್ರೆ, ಈಗ ಎಲ್ಲವೂ ಕೂಡ ಗೊತ್ತಾಗ್ಬಿಟ್ಟ ಅಂತಂದ್ರೆ ಸಿ ಎಂ ಅವರೇ ಸ್ವತಃ ಸಿ ಎಂ ಅವರೇ ನಿಲ್ಲಿಸ್ಬಿಡ್ತಾರೆ. ಈಗ ಎಸ್ ಎನ್ ಮತ್ತಷ್ಟು ಅಪ್ಡೇಟ್. ಎಸ್ ಐ ಟಿ ಅಧಿಕಾರಿಗಳಿಗೆ ಸವಾಲಾಯಿತು ಏಕೈಕ ಸಾಕ್ಷ್ಯ. ಸಿಕ್ಕ ಇಪ್ಪತ್ನಾಲ್ಕು ಮೂಳೆ ಡಿಎನ್ಎ ನಾಶವಾಗಿರುವ ಸಾಧ್ಯತೆ. ಆರನೇ ಪಾಯಿಂಟ್ ನಲ್ಲಿ ಸಿಕ್ಕಿದ್ದ ಒಟ್ಟು ಇಪ್ಪತ್ನಾಲ್ಕು ಮೂಳೆಗಳು ಮಣ್ಣು, ನೀರು, ಹವಾಮಾನದಿಂದ ಡಿಎನ್ಎ ನಾಶ ಸಾಧ್ಯತೆ ಇದೆ. ಆರನೇ ಸ್ಪಾಟ್ ನಲ್ಲಿ ಸಿಕ್ಕ ಮೂಳೆಗಳು ಇಪ್ಪತ್ತು ವರ್ಷದ ಹಿಂದಿನದ್ದು. ಸಂಪೂರ್ಣ ಅಸ್ಥಿಪಂಜರ ಸಿಗದೆ ಸಾವಿನ ಕಾರಣ ಪತ್ತೆ ಹಾಕೋದು ಬಹಳ ಕಷ್ಟ ಇದೆ. ಪ್ರಕರಣದಲ್ಲಿ ನೇರ ಸಾಕ್ಷ್ಯ ಇಲ್ಲದ ಕಾರಣ ಕೋರ್ಟ್ನಲ್ಲಿ ಪ್ರಕರಣ ನಿಲ್ಲಲು ಹಲವು ಸಾಕ್ಷ್ಯಗಳು ಕೊರತೆ ಇದೆ. ಯಾಕಂದ್ರೆ ಮೃತಪಟ್ಟವರ ಗುರುತು ಪತ್ತೆ ಅತಿ ದೊಡ್ಡ ಸವಾಲಾಗುತ್ತೆ.
ಯಾರು ಏನ್ ಕತೆ ಅವರ ಗುರುತು ಹಚ್ಚೋದು ಬಹಳ ದೊಡ್ಡ ಸವಾಲ್ ನಮಗೆ. ಸೊ ಹಾಗಾಗಿ ಕೋರ್ಟ್ನಲ್ಲೂ ಕೂಡ ಏನು, ಕೋರ್ಟ್ನಲ್ಲಿ ಏನ್ ಬೇಕ್ರಿ, ಸಾಕ್ಷಿಗಳು ಬೇಕು. ಒಂದು ಕೋರ್ಟ್ನಲ್ಲಿ ಒಂದು ಕೇಸನ್ನ ನಡೆಸ್ತಾ ಇದ್ದೀವಿ, ಯಾರ ಪರವಾಗಿ ಯಾರ ಪ್ರಭಾವದಿಂದ ಏನೂ ಅದು ನಡೆಯಲ್ಲ. ಸಾಕ್ಷಿಗಳಿದೆಯಾ, ಇವರ ಪರವಾಗಿದೆಯಾ ಅವರ ಪರವಾಗಿದೆ, ಯಾರ ಪರವಾಗಿ ಆದರೂ ಕೂಡ ಒಂದಿಷ್ಟು ಸಾಕ್ಷಿಗಳು ಬೇಕು. ಆವಾಗ ಒಂದಿಷ್ಟು ಕೇಸ್ ನಿಲ್ಲುತ್ತೆ. ನೋಡಿ, ಈಗ ಆರನೇ ಸ್ಪಾಟ್ನಲ್ಲಿ ಸಿಕ್ಕಿರುವಂಥ ಮೂಳೆಗಳಿದಾವಲ್ಲ, ಅದು ಇಪ್ಪತ್ತು ವರ್ಷದ ಹಳೆಯ ಹಿಂದಿಂದು ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಇಪ್ಪತ್ನಾಲ್ಕು ಮೂಳೆಯನ್ನ ಇಟ್ಕೊಂಡು ಎಫ್ ಎಸ್ ಎಲ್ ಅಧಿಕಾರಿಗಳು ವರದಿ ಕೊಡಿ ವರದಿ ಕೊಡಿ ವರದಿ ಕೊಡಿ ಅಂತಂದ್ರೆ ಏನ್ ಕೊಡಬೇಕು ಅವರು? ಇಡೀ ಅಸ್ಥಿ ಪಂಜರವನ್ನ ಸಿಕ್ಕಂತ ಸಂದರ್ಭದಲ್ಲಿ ಹೌದಪ್ಪ ಇವರು ಡಿ ಎನ್ ಎ ಚೆಕ್ ಮಾಡಿ ಆದ್ರೂ ಕೂಡ ಇವ್ರದೇ ಅಂತ ನಾವು ಹೇಳ್ಬೋದು. ಆದ್ರೆ ಏನೂ ಸಿಗ್ತಾ ಇಲ್ಲಲ್ಲ ಅಲ್ಲಿ. ಅನಾಮಿಕ ಹೇಳ್ತಾ ಇರುವಂಥದ್ದು ನಿಜಾನ? ಯಾಕೆ ಅನಾಮಿಕನ ಮೇಲೆ ಒಂದಿಷ್ಟು ಡೌಟ್ ಅಪ್ಪ ಇದು, ನಿಜಕ್ಕೂ ಕೂಡ ಒಂದಿಷ್ಟು ಡೌಟ್ ಬರ್ತಾ ಇದೆ. ಎಲ್ಲಿ ಇವನು ಮಕ್ಕರ್ ಗಿಕ್ಕರ್ ಮಾಡ್ತಾ ಇದ್ದಾನ, ಏನ್ ಕತೆ ನಮಗೆಲ್ಲ? ಯಾಕಂದ್ರೆ ಎಷ್ಟು ದಿನಗಳ ಕಾಲ ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. Special investigation team special investigation team ಅದು ಬಹಳಷ್ಟು ತನಿಖೆಯನ್ನ ಮಾಡ್ಕೊಂಡೇ ಒಂದಿಷ್ಟು ಮುಂದಿನ ಹೆಜ್ಜೆ ಇಡುತ್ತೆ. ಇಲ್ಲಿ ಎಲ್ಲಿ ಇಡೀ ಜನತೆಗೆ ಒಂದಿಷ್ಟು ಚಳ್ಳೆ ಹಣ್ಣು ತಿನ್ನಿಸುವಂತ ಕೆಲಸವನ್ನ ಅನಾಮಿಕ ಮಾಡ್ತಾ ಇದ್ದಾನ ಅನ್ನುವಂಥ ಪ್ರಶ್ನೆಯೂ ಕೂಡ. ಆದ್ರೆ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ಅಸ್ಥಿ ಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಹೌದಪ್ಪ ನಿಜವಾಗ್ಲೂ ಕೂಡ ಈ ರೀತಿ ಆಗಿತ್ತು ಆಗಿಲ್ವಾ, ಏನಾಗಿತ್ತು, ಏನ್ ಕತೆ, ಮುಂದೇನು ಆಗಬಹುದು, ಅದೆಲ್ಲವೂ ಕೂಡ ಮಾತಾಡಬಹುದು. ಅದನ್ನ ಬಿಟ್ಟು ಇನ್ನೂ ಅಸ್ಥಿ ಪಂಜರನೇ ಸಿಕ್ಕಿಲ್ಲ. ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಕೆಲಸ ಕೆಲಸ ಕೆಲಸ, ಎಲ್ಲಿ ಅನಾಮಿಕ ತೋರಿಸ್ತಾನೆ ಅಲ್ಲಿ ಅಗಿರಿ ಇಲ್ಲಿ ಅಗಿರಿ, ಎಲ್ಲಾ ಕಡೆ ಅಗದು ಬಿಡಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಎಸ್ ಐ ಟಿ ಅಧಿಕಾರಿಗಳು ಓಡಾಡ್ತಾರೆ, ತಹಶೀಲ್ದಾರ್ ಅವರು ಕೂಡ ಇವತ್ತು ಬಂದ್ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ನೋಡಿ, ಪ್ರಮುಖವಾಗಿ ತನಿಖೆಯನ್ನ ಮಾಡೋದಕ್ಕೆ, ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ, ಸಾಕಷ್ಟು ಸವಾಲಾಗ್ಬಿಟ್ಟಿದೆ. ಈಗ ನೇರವಾಗಿ ಆರೋಪ ಬರ್ತಾ ಇರುವಂಥದ್ದು ಅನಾಮಿಕನ ಮೇಲೆ. ಹೌದಪ್ಪ, ಈಗಲಾದ್ರೂ ಈಗ ಅಗಿತಾ ಇರುವಂಥ ಪ್ಲೇಸಲ್ಲಾದ್ರೂ ಅಸ್ಥಿ ಪಂಜರ ಸಿಗುತ್ತಾ? ನೋಡಿ, ಅಲ್ಲಿ ಡ್ಯಾಮ್ ಇದೆ ಅನ್ನುವಂಥ ಕಾರಣದಿಂದಾಗಿ ಜಿ ಪಿ ಆರ್ ಅನ್ನ ತರಿಸಿದ್ರು. ಇನ್ನು ಒಂದನೇ ಪಾಯಿಂಟ್ನಲ್ಲಿ ಎರಡನೇ ಪಾಯಿಂಟು, ಮೂರನೇ ಪಾಯಿಂಟು, ನಾಲ್ಕನೇ ಪಾಯಿಂಟು, ಐದನೇ ಪಾಯಿಂಟ್ ಹೋಯ್ತು, ಆರನೇ ಪಾಯಿಂಟಲ್ಲಿ ಇಪ್ಪತ್ನಾಲ್ಕು ಮೂಳೆ ಸಿಕ್ತು, ಏಳನೇ ಪಾಯಿಂಟ್ ಹೋಯ್ತು, ಎಂಟು ಹೋಯ್ತು, ಒಂಬತ್ತು ಹೋಯ್ತು, ಹತ್ತು ಹೋಯ್ತು, ಹನ್ನೊಂದು ಹೋಯ್ತು, ಹನ್ನೆರಡು ಕೂಡ ಹೋಯ್ತು. ಅಲ್ಲಿಯೂ ಕೂಡ ಕಾನ್ಫಿಡೆನ್ಸ್ ಇತ್ತು. ಹದಿಮೂರನೇ ಪಾಯಿಂಟ್ಗೆ ಬಂದಿದ್ದೀವಿ. ಅಲ್ಲಾದರೂ ಕೂಡ ಅಲ್ಲಿ ಈ ಹಿಂದೆ ಆದರೂ ಕೂಡ ಕಾರ್ಮಿಕರಿಗೆ ಹಚ್ಚಿ ಒಂದಿಷ್ಟು ಆರು ಅಡಿ, ಮೂರಡಿ, ನಾಲ್ಕು ಅಡಿ ಅಗದ್ವಿ. ಈಗ ಇಟಾಚಿನೇ ಹಚ್ಚಿಬಿಟ್ಟಿದ್ದೇವೆ ಸ್ವಾಮಿ ನಾವು. ಧರ್ಮಸ್ಥಳದಲ್ಲಿ ಹದಿಮೂರನೇ ಸ್ಪಾಟ್ನ ರಹಸ್ಯ ಕೆದಕ್ತಾ ಇದೆ ಎಸ್ ಐ ಟಿ. ಹದಿಮೂರನೇ ಪಾಯಿಂಟ್ನಿಂದ ಎರಡನೇ ಸ್ಥಳದಲ್ಲಿ ಕಳೆಬರಹ ಶೋಧ. ಹೊಸ ಸ್ಥಳದಲ್ಲಿ ಅಸ್ಥಿ ಪಂಜರಕ್ಕೆ ಎಸ್ ಐ ಟಿ ಒಂದಿಷ್ಟು ಹುಡುಕಾಟವನ್ನ ನಡೆಸಿದೆ.
ಎಸ್ ಏನೋ ಮಾಸ್ಕ್ ಮ್ಯಾನ್ ತೋರಿಸಿದ ಎರಡನೇ ಸ್ಥಳದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತಲಾಶನ್ನ ನಡೆಸ್ತಾ ಇದ್ದಾರೆ. ಎರಡು ಹಿಟಾಚಿ ಮೂಲಕ ಭೂಮಿ ಅಗಿತಿರುವಂತಹ ಎಸ್ ಐ ಟಿ. ಸೊ ಹಾಗಾಗಿ ನೋಡಿ, ಎರಡನೇ ಪ್ಲೇಸು, ಹದಿಮೂರನೇ ಸ್ಪಾಟ್ ಪಕ್ಕನೇ ಎರಡನೇ ಪ್ಲೇಸು, ಆ ಏನು ಪ್ಲೇಸ್ ಇದೆ ಅಲ್ಲ, ಆ ಪ್ಲೇಸಲ್ಲೇ ಒಂದಿಷ್ಟು ಎರಡು ಹಿಟಾಚಿಗಳು ಕೆಲಸ ಮಾಡ್ತಾ ಇದ್ದಾವೆ. ನೋಡಿ, ಧರ್ಮಸ್ಥಳದಲ್ಲಿ ಇವತ್ತಾದ್ರೂ ಕೂಡ ಈ ಅಸ್ಥಿ ಪಂಜರ ಸಿಗುತ್ತಾ, ಅಸ್ಥಿ ಸಿಗುತ್ತಾ, ಅಥವಾ ಈ ಬುರುಡೆಯನ್ನೇ ಬಿಡುವಂತ ಕೆಲಸ ಆಗ್ತಾ ಇದೆಯಾ? ಬುರುಡೆ ಹುಡುಕಿ ಹುಡುಕಿ ಎಲ್ಲಿ ಬುರುಡೆ ಕತೆ ಎಲ್ಲಿ ಏನಾಗುತ್ತೆ ಅನ್ನುವಂಥ ಒಂದಿಷ್ಟು ಅನುಮಾನ. ನಿಜವಾಗ್ಲೂ ಕೂಡ ಹೌದು, ಬಿಜೆಪಿ ಬಿಜೆಪಿ ನಾಯಕರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳದ ಹೆಸರನ್ನ ಒಂದಿಷ್ಟು ಅನಾವಶ್ಯಕವಾಗಿ ಬಳಸ್ಕೊಳ್ತಾ ಇದ್ದಾರೆ, ಸುಮ್ಮನೆ ಈ ರೀತಿ ಆಗ್ತಾ ಇದೆ, ಆ ರೀತಿ ಆಗ್ತಾ ಇದೆ. ಈ ಅನಾಮಿಕ ನಾಳೆ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಹೇಳ್ತಾನೋ ಗೊತ್ತಿಲ್ಲ. ಯಾಕಂದ್ರೆ ಇದು ಕೇವಲ ನೋಡಿ, ಅನಾಮಿಕನನ್ನ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಎಷ್ಟು ಕೂಲ್ ಆಗಿದ್ದಾನೆ. ಒಂದಿಷ್ಟು ಮಳೆಯೂ ಕೂಡ ಒಂದಿಷ್ಟು ಆರಂಭ ಆಗಿದೆ ಅನ್ಕೋತೀನಿ. ಅಲ್ಲಿ ಒಂದಿಷ್ಟು ಮಳೆರಾಯನ ಅಡ್ಡಿಯೂ ಕೂಡ ನಡೀತಾ ಇದೆ. ಅಧಿಕಾರಿಗಳು ಕೂತಿದ್ದಾರೆ, ಎಲ್ಲರೂ ಕೂಡ ಕೂತಿದ್ದಾರೆ. ಯಾವಾಗಲೂ ಕೂಡ ಇನ್ನೇ ಜಿ ಪಿ ಆರ್ ಒಂದಿಷ್ಟು ಅಷ್ಟು ಬಳಸಿದ್ರು ಕೂಡ ಏನೂ ಸಿಗಲಿಲ್ವಾ, ಏನೂ ಕೂಡ ಸ್ಕ್ಯಾನ್ ಆಗ್ಲಿಲ್ವಾ? ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಜಿ ಪಿ ಆರ್ ಅಲ್ಲಿ ಸ್ಕ್ಯಾನ್ ಆಗ್ಲಿಲ್ಲ, ಸ್ಕ್ಯಾನ್ ಅಲ್ಲಿ ಏನಾದ್ರೂ ಸಿಕ್ಕರೆ ತಾನೇ ಅಗಿಯೋದು. ಯಾಕೆ ಈ ರೀತಿ ಯಾಕೆ ಅಗಿತಾ ಇದ್ದಾರೆ? ಹಾಗಾದ್ರೆ ಏನು ಮೂಳೆ ಸಿಕ್ಕೋದು ಒಂದಿಷ್ಟು ಕನ್ಫರ್ಮ್ ಆಯ್ತಾ? ಯಾಕಂದ್ರೆ ನಿನ್ನೆ ಹದಿನೆಂಟು ಅಡಿಯವರೆಗೂ ಹೋದ್ರು ಒಂದಿಷ್ಟು ಒಂದು ಮೂಳೆ ಸಿಗ್ಲಿಲ್ಲ. ಇವತ್ತು G P R G P R minimum radar ಏನಿದೆ ಅಲ್ಲ, ಸಿಗ್ನಲ್ ಕಳಿಸೋದು ಹದಿನೈದು ಅಡಿ. ಆ ಹದಿನೈದು ಅಡಿವರೆಗೂ ಕೂಡ ಒಂದಿಷ್ಟು ಸಿಗ್ನಲ್ ಕೊಟ್ಟಂತ ಸಂದರ್ಭದಲ್ಲಿ ಏನಿದೆ, ಏನ್ ಕತೆ, ಯಾವ ಕಳೆ ಬರಹ ಇದೆ, ಏನೇ ಏನೇ ವಸ್ತುಗಳಾದರೂ ಕೂಡ ಒಂದಿಷ್ಟು ಸಿಗ್ನಲ್ ಮೂಲಕ ಮುಂದೆ ಮೇಲೆ ಕಳಿಸುತ್ತೆ. ಅದಾದ ನಂತರ ಹೌದಪ್ಪ ಈ ಸ್ಕ್ಯಾನ್ನಲ್ಲಿ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಅಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಈಗಾಗಲೇ ಆ ಒಂದಿಷ್ಟು ದೂರುದಾರ ಪೊಲೀಸ್ ಅಧಿಕಾರಿಗಳ ಜೊತೆ ಓಡಾಡ್ತಾ ಇದ್ದಾರೆ, ಆ ಪ್ಲೇಸ್ಗಳನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಸೊ ಮತ್ತೊಂದಿಷ್ಟು ಅಪ್ಡೇಟ್ ಅನ್ನು ಬರ್ತಾ ಇದೆ. ದೂರುದಾರನ ಮಂಪರು ಪರೀಕ್ಷೆ ನಡೆಸುತ್ತಾ ಎಸ್ ಐ ಟಿ. ಎಸ್, ಹದಿನಾರನೇ ಸ್ಪಾಟ್ಗಳಲ್ಲಿ ಈಗಾಗಲೇ ಶೋಧ ನಡೆಸಿದ್ರು, ಒಂದ್ ಕಡೆ ಅಸ್ಥಿಪಂಜರ ಸಿಗ್ತಾ ಇಲ್ಲ. ಅನಾಮಿಕನಿಗೆ ಮಂಪರು ಪರೀಕ್ಷೆ ಮಾಡಲು ಒಂದಿಷ್ಟು ಚಿಂತನೆ ಕೂಡ ನಡೆಸಿದಾರ. ಮಂಪರು ಪರೀಕ್ಷೆ ಅಥವಾ ಬ್ರೈನ್ ಮ್ಯಾಪಿಂಗ್ ಮಾಡುವ ಸಾಧ್ಯತೆ ಇದೆ. ಕೋರ್ಟ್ ಅರ್ಜಿ ಸಲ್ಲಿಸಲು ಒಂದಿಷ್ಟು ಚಿಂತನೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಈಗಾಗಲೇ ನೋಡ್ತಾ ಇದ್ದೀವಿ. ಯಾಕಂದ್ರೆ ಈ ಮಂಪರು ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸತ್ಯ ಗೊತ್ತಾಗುತ್ತೆ. ಯಾಕಂದ್ರೆ ಈ ಹಿಂದೆಯೂ ಕೂಡ ಮಂಪರು ಪರೀಕ್ಷೆ ಬಂದಂಥ ಸಂದರ್ಭದಲ್ಲಿ ಈ ಹಳೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಳೆ ಕೇಸ್ನಲ್ಲೂ ಕೂಡ ಇದೇ ರೀತಿಯಾಗಿ ಬ್ರೈನ್ ಮ್ಯಾಪಿಂಗ್ ಆಗಿರ್ಬೋದು, ಮಂಪರು ಪರೀಕ್ಷೆ ಆಗಿರ್ಬೋದು. ಸೊ ಹಾಗಾಗಿ ಎಲ್ಲವೂ ಕೂಡ ನಡೀತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ ಒಂದಿಷ್ಟು ನಡೀತಾ ಇರುವಂತಹ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಕರೆ ಮಾಡಬಹುದು. ಯಾಕಂದ್ರೆ ನಿಮ್ಮ ಡಿಸ್ಪ್ಲೇ ಮುಂದೆ ಕಾಣಿಸ್ತಾ ಇರುವಂಥ ನಂಬರನ್ನು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಈ ನಂಬರ್ನ ಕರೆ ಮಾಡಿ ನಮ್ಮ ಜೊತೆ ಮಾತನಾಡಿ, ಯಾವ ರೀತಿಯಾಗಿ ಅಸ್ಥಿಪಂಜರ ಸಿಗಬಹುದಾ ಅಥವಾ ಸಿಗಲ್ವಾ, ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬಹುದು. ಸೊ ಹಾಗಾಗಿ ಏನೇನು ಆಗಬಹುದು, ಏನು ಕತೆ, ಏನೆಲ್ಲ ಬೆಳವಣಿಗೆ ಆಗಬಹುದು ಅದರ ಬಗ್ಗೆಯೂ ಕೂಡ ಸಂಕ್ಷಿಪ್ತವಾಗಿ, ಯಾಕಂದ್ರೆ ಅಲ್ಲಿ ನಡೀತಾ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ಬೋದು. ಸುಖ ಸುಮ್ಮನೆ ಯಾವುದೇ ರೀತಿಯಾದಂಥ, ಯಾಕಂದ್ರೆ ಬಹಳ ಸೂಕ್ಷ್ಮವಾಗಿರೋದ್ರಿಂದ ಕೇಸು, ಸುಮ್ಮನೆ ಆ ರೀತಿ ಮಾತುಗಳು ಈ ರೀತಿ ಮಾತುಗಳು, ಪರ ವಿರೋಧ ಬೇಡ. ಇಲ್ಲಿ ಏನು ಆಗಬಹುದು, ಏನು ಕತೆ ಆಗಬಹುದು, ಏನು ನಡೀಬಹುದು, ಎಸ್ ಐ ಟಿ ಅಧಿಕಾರಿಗಳ ಮುಂದಿನ ನಡೆ ಏನು ಮಾಡಬಹುದು, ಅಂದ್ರೆ ಜನರ ಅಭಿಪ್ರಾಯಗಳು ಕೂಡ ಒಂದಿಷ್ಟು ಪಡಿಬೇಕಾಗುತ್ತೆ. ಕೇವಲ ನಾವು ಮಾತಾಡೋದಲ್ಲ, ಜನರ ಅಭಿಪ್ರಾಯ, ಜನರ ಮನಸ್ಸಿನಲ್ಲಿ ಯಾವ ರೀತಿಯಾಗಿದೆ, ಯಾವ ರೀತಿಯಾದಂಥ ಒಂದಿಷ್ಟು ನಂಬಿಕೆಯನ್ನ ಮೂಡಿದೆ, ಇವೆಲ್ಲವೂ ಕೂಡ ಎಸ್ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾದಂಥ ಒಂದಿಷ್ಟು ಅಪ್ಡೇಟ್ ವಿಸಲ್ಸ್ಗಳು ಕೂಡ ನಮಗೆ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಈಗಾಗಲೇ ಎರಡು ಆ ಇಟಾಚಿಗಳು ಒಂದಿಷ್ಟು ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಓ ಈಗಾಗಲೇ ನಾವು ದೃಶ್ಯಾವಳಿಗಳಲ್ಲಿ ಬಹಳ ಸ್ಪಷ್ಟವಾಗಿ ನಿಮ್ಗೆಲ್ರಿಗೂ ಕೂಡ ತೋರಿಸ್ತಾ ಇದ್ದೀವಿ. ನಾವು ಅಗಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಅಗಿತಾ ಇದ್ದಾರೆ, ಅಗಿತಾ ಇದ್ದಾರೆ. ಇನ್ನೇನು ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ತೆ, ಸಿಕ್ಕೇ ಬಿಡುತ್ತೆ, ಸಿಕ್ಕೇ ಬಿಡುತ್ತೆ. ನೋಡಿ ಯಾವ ರೀತಿಯಾದಂಥ ಮಾತುಗಳಲ್ಲಿ ಅಧಿಕಾರಿಗಳು ಕೂಡ ಬಹಳ ಗಮನದಲ್ಲಿ ಇಟ್ಟುಕೊಂಡು ನೋಡ್ತಾ ಇದ್ದಾರೆ. ಏ ಸಿಕ್ಕೇ ಬಿಡುತ್ತೆ, ಸಿಕ್ಕೇ ಬಿಡುತ್ತೆ. ಆ ಕಡೆ ಒಂದಿಷ್ಟು ಇಟಾಚಿ ಏನು ಅವರು ನಡೆಸ್ತಾ ಇದ್ದಾರಲ್ಲ, ಅವರಿಗೂ ಕೂಡ ಹೇಳ್ತಾ ಇದ್ದಾರೆ, ಈ ಕಡೆ ಆಗಿರಪ್ಪ, ಆ ಕಡೆ ಆಗಿರಿ, ಮಣ್ಣು ಆ ಕಡೆ ಆಗಿರಿ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಎಸ್, ನಮ್ಮ ಜೊತೆ ಮಾತನಾಡೋದಕ್ಕೆ ಮಲ್ಲಿಕಾರ್ಜುನ್ ಸೌದತ್ತಿ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್. ನಮಸ್ಕಾರ ರೀ sir.
ಸೊ Dharmasthala Case ಸಾಕಷ್ಟು ಗಮನಿಸ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಕೂಡ ಬಂದಿಷ್ಟು ಹದಿಮೂರನೇ ಹಾ
ಇಲ್ಲ, ನಾನೀಗ ಕಂಟಿನ್ಯೂ ಫಿಫ್ಟೀನ್ ಡೇಸ್ ಆಯ್ತು ಸರ್. ಈಗ ನಾನು ಗಮ ವೀಕ್ಷಣೆ ಮಾಡ್ಲಿಕ್ಕತ್ತಿ.
ಹಾ ಹಾ ಹಾ
ಇಲ್ಲಿ ಇಲ್ಲಿವರೆಗೂ ನೋಡಿ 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 ನನಗೂ ಬೇಜಾರಾಯಿತು.
ಓಕೆ,
ಎಲ್ಲಿಯೂ ಕೂಡ ಒಂದು ಇಷ್ಟೊಂದು ಡಿಗ್ ಮಾಡಿದರೂ ಕೂಡ ಯಾವುದೇ ಮೂಳೆ ಆಯ್ತು ಶವ ಆಯ್ತು ಸಿಗಲೇ ಇಲ್ಲ.
ಹೌದು. ಹ್ಮ್ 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 ಹ್ಮ್
ಮುಂದೆ ಈಗ ಹದಿಮೂರನೇ ಪಾಯಿಂಟ್ನಲ್ಲಿ ಪಾಪ ನಿನ್ನಿಂದ ನೋಡ್ರಿ ಎಸ್ ಐ ಟಿ ಅಧಿಕಾರಿಗಳಾಯ್ತು, ತಾವಾತು, ಎಲ್ಲರಿಗೂ ಒಂದು ರೀತಿ ಒಂದು ರೀತಿ ಟೆನ್ಷನ್ ಆಗಿಬಿಟ್ಟಿದೆ ಸರ.
ಹೌದು ಹೌದು ಹೌದು, ಬಹಳ ಕಷ್ಟಪಡಾಕತ್ತಾರಲ್ಲಿ. ಹ್ಮ್ ಹ್ಮ್ ಎಸ್,
ನಾವು ನಾವಿಲ್ಲಿ ನೋಡ್ತಾ ನೋಡ್ತಾನೆ ಇಷ್ಟು ನಮ್ಗೆ ಟೆನ್ಷನ್ ಆಗ್ತಾ ಇದೆ.
ಹೌದು.
ಈಗ ಅಲ್ಲಿ ಅಗಿತಾ ಇದ್ದಿದ್ದು ನೋಡಿ ಪಾಪ ಎಸ್ ಐ ಟಿ ಅಧಿಕಾರಿಗಳಿಗಾಗಲಿ, ಅಲ್ಲಿದ್ದಂಥ ತಮ್ಮ ಒಂದು ಕಾಮೆಂಟ್ ಮಾಡೋದಾಗಲಿ, ಆ್ಯಂಕರ್ಗಳಾಗಲಿ ಎಷ್ಟೊಂದು ಟೆನ್ಷನ್ ಆಗ್ತಾ ಇದೆ.
ಹ್ಮ್ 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 ಹೌದು ಹೌದೌದು.
ಆದರೂ ಕೂಡ ಈಗ ನೋಡಿ ಯಾವುದೇ ರೀತಿ ಯಾವುದೇ ಇವರು ಇದರಲ್ಲಿ ಎಲ್ಲೇ ಈಗ ಅಡ್ಡಿದ ಜಾಗದಲ್ಲಿ
ಇಲ್ಲ ಇಲ್ಲ, ನಿಮ್ಮ ನಿಮ್ಮ ಪ್ರಕಾರ ಇವತ್ತಾದ್ರೂ ಸಿಗುತ್ತಾ ಅಂತ ಇಲ್ಲಿ?
<laughs> ಅದೇ ನಾನು ಈಗ ವೀಕ್ಷಣೆ ಮಾಡ್ತಾ ಇದ್ದೇನೆ ಸರ.
ಓಕೆ.
ಹಾಂ, ಅದೇ ತಮ್ಮ ಪ್ರಕಾರ ಏನು ನಾವು ಇದು ಮಾಡ್ಬೋದು ಸರ್, ಏನು ನಾವು ಗೆಸ್ ಮಾಡ್ಬೋದು ಸರ್ ತಮ್ಮಿಂದ?
ಹ್ಮ್ ಹ್ಮ್ ಓಕೆ, ಈಗ ಈಗ ಈ ಅನಾಮಿಕರ ಮೇಲೆ ಒಂದಿಷ್ಟು ನಂಬಿಕೆ ಇದೆಯಾ ಅಂತ?
ಈಗ ಫಸ್ಟ್ ನಮಗೆ ಒಂದು ಮೊದಲೇ ಒಂದು ವಾರ ನಂಬಿಕೆ ಇತ್ತು.
ಹಾ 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 ಹಾ.
ಈಗ ಯಾಕೋ ಬರ್ತಾ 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 ಯಾಕೋ ಅದ್ರ ಮೇಲೆ ಒಂದು ಸ್ವಲ್ಪ ವಿಶ್ವಾಸ ನಂಬಿಕೆ ಇಲ್ದಂಗೆ ಆಗ್ಬಿಟ್ಟೈತೆ ಸರ.